Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಮನೆಯ ದೀಪಾವಳಿ ಹಬ್ಬ ಹೇಗಾಯಿತು ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಹಬ್ಬಕ್ಕೆ ಬೇಕಾಗಿರೋದೆಲ್ಲ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಸೊ ಮಾರ್ಕೆಟಿಗೆ ಬಂದಿದ್ವಿ. ಮಾರ್ಕೆಟನ್ನು, ಹಬ್ಬದ ಮಾರ್ಕೆಟನ್ನು ನೋಡೋದು ತುಂಬ ಚೆಂದ. ಫುಲ್ ರಶ್ ಕೂಡ ಇತ್ತು. ಹಾಗೆ ಮನೆಗೆ ಬೇಕಾಗಿರೋದೆಲ್ಲ ತೊಗೊಂಡಿದ್ದಾಯಿತು. ಹಣತೆಗಳು, ಹೂವು, ಹಣ್ಣು, ಆಮೇಲೆ ತರಕಾರಿ ಎಲ್ಲ ತೊಗೊಳೋದಿತ್ತು, ಎಲ್ಲವೂ ಕೂಡ ತೊಗೊಂಡಿದ್ದಾಯಿತು. Hi, good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ದೀಪಾವಳಿ ಹೇಳು.
Happy Deepavali.
Good girl. ಬೆಳ ಬೆಳಗ್ಗೆ ರಂಗೋಲಿ ಒಂದು ಹಾಕಾಯಿತು. ತಿಂಡಿ ಮಾಡಿದ್ದೀನಿ ಅವಲಕ್ಕಿ ಇವತ್ತು. ಅವಲಕ್ಕಿ ಮಾಮ ಅಂತ ಬಾ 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 ಬಾ. ಹಾಂ, ಅವಲಕ್ಕಿ ಮಾಮ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಆಮೇಲೆ ಎಣ್ಣೆ ಹನ್ಸೋ ಶಾಸ್ತ್ರ ಇರುತ್ತೆ ನಮ್ಮ ಕಡೆ. ಸೊ ಪೂಜೆ ಬೇಕು ಅಂತ ಅಕ್ಷತನೆಲ್ಲ ಕಲಸಿಡ್ತಾ ಇದ್ದೀನಿ. ಎಲ್ಲ ಕಡೆ ಪೂಜೆ ಮಾಡುವಾಗ ಅಕ್ಷತೆ ಎಲ್ಲ ಹಾಕಿ ಮಾಡ್ತೀವಿ ನಾವು. ಸೊ ದೀಪಾವಳಿ ಅಂದರೆ ನಮ್ಮ ಮಲೆನಾಡು ಕಡೆ ಬೂರೆ ಹಬ್ಬದಿಂದ ಸ್ಟಾರ್ಟ್ ಆಗುತ್ತೆ. ಬೂರೆ ನೀರು ತುಂಬೋದು ಅಂತ ಮಾಡ್ತೀವಿ. ಅಂದರೆ ಗಂಗೆಯನ್ನು ಪೂಜೆ ಮಾಡೋದಿರುತ್ತೆ. ಕೆಲವು ಕಡೆ ಮಾತ್ರ ಇದೆ ಅದು, ನಮ್ಮ ಹಳ್ಳಿ ಸೈಡ್ ಏನಿಲ್ಲ ಅದು ಬೂರೆ ನೀರು ತುಂಬೋದು ಅಂತ ಪದ್ಧತಿ ಇಲ್ಲ, ಕೆಲವೊಂದು ಕಡೆ ಇರುತ್ತೆ. ಆಮೇಲೆ ನರಕಚತುರ್ದಶಿ ದಿನ ಎಣ್ಣೆ ಸ್ನಾನ ಮಾಡೋದು, ಆಮೇಲೆ ಹೊಸ ಬಟ್ಟೆ ಹಾಕ್ಕೊಳ್ಳೋದು, ನಂತರ ಗೋವೆಕಾಯಿ, ಚೀನಿಕಾಯಿ ಅಂತ ಹೇಳ್ತೀವಲ್ಲ, ಅದರಿಂದ ಕಡುಬು ಮಾಡ್ತಾರೆ. ಇವಾಗ ನಾನು ದೀಪಕ್ ಅವರಿಗೆ ಮತ್ತು ಯುಕ್ತಾಳಿಗೆ ಎಣ್ಣೆ ಹನಿಸ್ತಾ ಇದ್ದೀನಿ. ಆಮೇಲೆ ನನಗೂ ಕೂಡ ಯುಕ್ತಾಳ ಹತ್ರ ಹಾಕು ಅಂತ ಹೇಳಿದೆ.
ಇವಾಗ govekayi kadabu ಮಾಡೋಕ್ಕೆ ಗೋವೆಕಾಯಿನ ಹೆಚ್ಚಿ ಒಂದು ರೌಂಡ್ ಹೊಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ದೆ. ಸೊ ಆಮೇಲೆ ಕಾಯಿ ತುರಿ, ಇದಕ್ಕೇ ಏಲಕ್ಕಿ ಹಾಕ್ಬಿಟ್ಟಿದ್ದೆ ರುಬ್ಬುವಾಗ. ಆಮೇಲೆ ಇದು ಅಕ್ಕಿ ಹಿಟ್ಟು ರುಬ್ಬಿರೋದು. ಆಮೇಲೆ ಇಲ್ಲಿ ಬೆಲ್ಲ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆಲ್ಲ ಹಾಕಿ ಬೇಯಿಸಬೇಕು ಚೆನ್ನಾಗಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕಿದು. ಬೆಂದ ತಕ್ಷಣ ರುಬ್ಬಿರೋ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ಲದೆ ಇರೋ ಥರ ಕಾಯಿಸ್ಕೋಬೇಕು ಈಗ. ನಂತರ ಬಾಳೆ ಎಲೆ ಬಾಡಿಸಿಟ್ಕೊಂಡಿದ್ನಲ್ಲ, ಸೊ ಅದರಲ್ಲಿ ಕಡುಬನ್ನು ಹಚ್ಚುತ್ತಾ ಇದ್ದೀನಿ. ಕಡೆ ಕಡುಬು ಬೇಯ್ತಾ ಇದೆ. ಆಮೇಲೆ ಇದು ಪಲ್ಯ, ಆಮೇಲೆ ಇದು ಚಿತ್ರಾನ್ನ, ಸಾಂಬಾರು ಕೂಡ ಆಗಿದೆ. ಇದು ಟೇಸ್ಟಿಗೆ ಕಡುಬು ಕೂಡ ರೆಡಿಯಾಗಿದೆ. ಇವಾಗ ನೈವೇದ್ಯ ಮಾಡಬೇಕು. ಗಂಟೆ ಬಿಡಿ. ಹ್ಞೂ ಜಮಟೆ ಬಿಡಿ ಯುಕ್ತ. ಹ್ಞೂ
ದೇವ್ರಿಗೆ ಕೈ ಮುಗಿದು ಪಟ ಪಟ ಪಟ.
ಪೂಜೆ ನೈವೇದ್ಯ ಎಲ್ಲ ಮಾಡಿ ಊಟ ಮಾಡಿದ್ದಾಯಿತು. ಊಟಕ್ಕೆ ವೆರೈಟೀಸ್ ಏನಿತ್ತು ಎಲ್ಲ ನೋಡಿದ್ರಲ್ವಾ. ಹಾಗೆ ಆಕಳು ಕೂಡ ಬಂತು. ಗೋಗ್ರಾಸ್ ಅಂತ ತೆಗೆದಿಡ್ತೀವಿ ನಾವು ನೈವೇದ್ಯಕ್ಕಿಂತ ಮುಂಚೆ, ಅದನ್ನು ಕೂಡ ಕೊಟ್ಟಿದ್ದಾಯಿತು. ಹಾಗೆ ಸಂಜೆ ಟೈಮಲ್ಲಿ ಒಂದು ರೌಂಡ್ ವಾಕಿಂಗ್ ಹೋದ್ವಿ. ಯುಕ್ತಳು ಕೂಡ ಆಟ ಆಡ್ತಿದ್ದಾಳೆ.
ಸಾವಕಾಶ ಹೋಗು, ಸಾವಕಾಶ. ಹ್ಞೂ, ಅಲ್ಲಿವರೆಗೆ ಹೋಗು, ನೀ ಮುಂದುವರಿ. ಹ್ಞೂ.
ಓಹೋ, ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಸೊ ಪೋಸ್ಟ್ ಕಾರ್ಡ್ ರೆಡಿ ಮಾಡ ಬೆಳಗಾನೆ ಮೆಸೇಜ್ ಹಾಕಿದ್ದ ರೆಡಿ.
ಹಾಗೆ ಸಂಜೆ ಟೈಮಲ್ಲಿ ಎಲ್ಲ ಕಡೆ ದೀಪವನ್ನು ಹಚ್ಚಿದ್ದಾಯಿತು.
ಶುಭಂ ಕರೋತಿ
ಕಲ್ಯಾಣಂ ಸಂಪದಂ
ಆರೋಗ್ಯಂ ಧನ ಸಂಪದಂ ನಮ ಶತ್ರುಹಿತಾರ್ಥಾಯ ಸಂಜಾ ಜ್ಯೋತಿ ನಮೋಸ್ತುತೆ. ಗುರುಬ್ರಹ್ಮ ಗುರು ವಿಷ್ಣು
One, two, three, four, five, six, seven, eight, nine, ten, eleven, twelve.
ಗುರುದೇವೋ ಮಹೇಶ್ವರ.
ಪರಬ್ರಹ್ಮ.
ತಸ್ಮೈ ಶ್ರೀ.
ಹಾಗೆ ಎಲ್ಲ ಕಡೆ ಪಟಾಕಿ ಸೌಂಡು, ಪಟಾಕಿ ಹೊಡಿತಾ ಇರೋದೆಲ್ಲ ನೋಡಿ ಯುಕ್ತಳಿಗೆ ತನಗೂ ಪಟಾಕಿ ಬೇಕು ಅಂತ ಆಟ ಮಾಡಿದ್ಲು. ಸೊ ಇವಾಗ ಪಟಾಕಿ ಕೂಡ ತಗೊಬಂದರು ಹೋಗಿ.
ಅದು ಕಿಲೋಮೀಟರ್ ಅಷ್ಟೇ ದೂರ ಇರ್ತಿದ್ದು
ಯಾರು?
ಮಗಳು. ಬರ ಇಲ್ಲ.
ಯೇ ಯುಕ್ತ. ಇದಾಗಿತ್ತು ನಮ್ಮ ಮನೆಯ ದೀಪಾವಳಿ ಹಬ್ಬದ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.